ಫ್ರಿಡ್ಜ್ನಲ್ಲಿ ಪ್ಲಾಸ್ಟಿಕ್ ಕವರ್ನ ಇಟ್ಟು ನೋಡಿ, ಇದರಿಂದ ಕರೆಂಟ್ ಬಿಲ್ ತುಂಬಾನೇ ಕಡಿಮೆ ಬರುತ್ತೆ. ಅದು ಹೇಗೆ ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಇದ್ರ ಜೊತೆಗೆ ಇನ್ನೂ ಕೆಲವು ಯೂಸ್ ಆಗುವಂಥ ಹೊಸ ಹೊಸ kitchen tips ಕೂಡ ನೋಡೋಣ. Hi friends, welcome back to my channel maneye manthralaya. ನೀವೇನಾದರೂ ಈ ಚಾನಲ್ಗೆ ಹೊಸಬ್ರಾಗಿದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆಗಿದ್ರೆ ಚಾನಲ್ಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ವಿಡಿಯೋ ಏನು ಅಂತ ನೋಡೋಣ. ನೋಡಿ, ಒಂದು ಸೇಫ್ಟಿ ಪಿನ್ನ ತಗೊಂಡಿದ್ದೀನಿ. ಈ ಸೇಫ್ಟಿ ಪಿನ್ ಮೇಲ್ಗಡೆ ನಾವು ನೈಲ್ ಪಾಲಿಶ್ನ ಹಚ್ಕೊಳ್ಳೋಣ. ನೋಡಿ, ನೈಲ್ ಪಾಲಿಶ್ನ ಸ್ವಲ್ಪ ಮಾತ್ರ ತಗೊಂಡು ಈ ತುದಿನಲ್ಲಿ ಮಾತ್ರ ಹಾಕೊಂಡ್ರೆ ಸಾಕಾಗುತ್ತೆ. ಈ ರೀತಿ ಹಾಕಿಟ್ಕೊಂಡು ಇದನ್ನ ನಾವು ಚೆನ್ನಾಗಿ ಒಣಗಿದ್ಮೇಲೆ ಯೂಸ್ ಮಾಡ್ಕೊಳ್ಳೋಣ. ಇದನ್ನ ಒಣಗಿಸ್ಕೊಳ್ಳೋದಕ್ಕೆ ಅಂತ ನೈಲ್ ಪಾಲಿಶ್ ಮೇಲೆ ಈ ರೀತಿ ಇಟ್ಕೊಂಡ್ರೆ ಸಾಕು, ಸ್ವಲ್ಪನೂ ಅಂಟೋದಿಲ್ಲ, ಈಸಿಯಾಗಿ ಬೇಗನೆ ಒಣಗ್ಬಿಡುತ್ತೆ. ನೋಡಿ, ಪಿನ್ನ ಒಣಗಿಸಿ ತಗೊಂಡಾದ್ಮೇಲೆ ಇದನ್ನ ಇವಾಗ ನಾವು ಬಟ್ಟೆನಲ್ಲಿ ಹಾಕೋದಕ್ಕಿಂತ ಯೂಸ್ ಮಾಡ್ಕೋಬಹುದು. ಈ ತರ ನಾವು ಸೇಫ್ಟಿ ಪಿನ್ ತುದಿನಲ್ಲಿ ನೈಲ್ ಪಾಲಿಶ್ ಹಾಕೊಂಡು ಯೂಸ್ ಮಾಡೋದ್ರಿಂದ ಖಂಡಿತವಾಗ್ಲೂ ಸೇಫ್ಟಿ ಪಿನ್ ನಲ್ಲಿ ಬಟ್ಟೆ ಸಿಗಾಕೊಳ್ಳೋದಿಲ್ಲ, ಇದರಿಂದ ಬಟ್ಟೆ ಕೂಡ ಹರಿದೋಗೋದಿಲ್ಲ. ಈ ಟಿಪ್ಸ್ ತುಂಬಾನೇ ಯೂಸ್ಫುಲ್ ಆಗಿರೋದ್ರಿಂದ ನೆಕ್ಸ್ಟ್ ಟೈಮ್ ನೀವೇನಾದ್ರೂ ಸೇಫ್ಟಿ ಪಿನ್ ಯೂಸ್ ಮಾಡ್ಬೇಕಾದಾಗ ಈ ಟಿಪ್ಸ್ ನೀವು ಟ್ರೈ ಮಾಡಿ ನೋಡಿ. ಮನೇಲಿ ಖಾಲಿಯಾಗಿರುವಂತ ಟ್ಯಾಬ್ಲೆಟ್ ಶೀಟ್ ಇದ್ರೆ ಸಾಕು, ಅದನ್ನ ಯೂಸ್ ಮಾಡ್ಕೊಂಡು ತುಂಬಾನೇ ಈಸಿಯಾಗಿ ಸ್ಟ್ಯಾಂಡ್ ಅನ್ನು ರೆಡಿ ಮಾಡ್ಕೋಬಹುದು. ಅದ್ ಯಾವ ಸ್ಟ್ಯಾಂಡ್ ಹೇಗ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಈ ಟ್ಯಾಬ್ಲೆಟ್ ಶೀಟ್ ನ ಅರ್ಧ ಕಟ್ ಮಾಡಿ ತಗೊಂಡಿದ್ದೀನಿ. ಮೊದಲು ಇದನ್ನ ನಾವು ಸಮವಾಗಿ ಮಾಡ್ಕೊಳ್ಳೋದಕ್ಕೋಸ್ಕರ ಈ ತರ ತಡ್ಡಿ ತಗೋತಾ ಇದೀನಿ. ಇದಾದ್ಮೇಲೆ ನೋಡಿ, ಇವಾಗ ನಾವು ಈ ರೀತಿ ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ಅಂದ್ರೆ ಮೇಲ್ಗಡೆಯಿಂದ ಮಧ್ಯಕ್ಕೆ ಆ ಕಡೆ ಈ ಕಡೆ ಎರಡು ಫೋಲ್ಡ್ ಆಗೋ ತರ ನಾವು ಫೋಲ್ಡ್ ಮಾಡಿ ತಗೋಬೇಕು. ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ಇದನ್ನ ನಾವು ತಿರುಗಿಸಿಟ್ಕೊಂಡು ಎಲ್ಲಿವರೆಗೂ ಫೋಲ್ಡ್ ಮಾಡಿದೀವೋ ಅಲ್ಲಿವರೆಗೂ ನಾವು ಮಡಚ್ಕೊಂಡು ಮತ್ತೆ ನಿಲ್ಲಿಸ್ಕೋಬೇಕಾಗುತ್ತೆ. ಇದಾದ್ಮೇಲೆ ಸೆಂಟ್ರಲ್ಲಿ ಒಂದ್ ಮುಕ್ಕಾಲ್ ಇಂಚು ಗ್ಯಾಪ್ ಇಟ್ಟು ಮುಂದಕ್ಕಿರೋದನ್ನ ನಾವು ಈ ರೀತಿ ಮಡ್ಚ್ಕೋಬೇಕಾಗುತ್ತೆ. ಈ ತರ ನಾವ್ ಇದನ್ನ ಡಬಲ್ ಫೋಲ್ಡ್ ಆಗಿ ಮಡ್ಚಿ ತಗೊಂಡು ಆಮೇಲೆ ನಿಲ್ಲಿಸ್ಕೋಬೇಕಾಗುತ್ತೆ. ಇವಾಗ ಈ ಸ್ಟ್ಯಾಂಡ್ ರೆಡಿ ಆಗಿದೆ. ಇದನ್ನ ಏನಕ್ಕೋಸ್ಕರ ರೆಡಿ ಮಾಡ್ಕೊಂಡಿದೀವಿ ಅಂದ್ರೆ, ನೋಡಿ, ನಾವ್ ಯಾವಾಗಾದ್ರೂ ಕಿಚನ್ ಅಲ್ಲಿ ಕೆಲಸ ಮಾಡ್ಬೇಕಾದಾಗ ಮೊಬೈಲ್ ನೋಡ್ತೀವಲ್ವಾ, ಆ ತರ ಮೊಬೈಲ್ ನೋಡ್ಬೇಕಾದಾಗ ಸ್ಟ್ಯಾಂಡ್ ಬೇಕಾಗುತ್ತೆ. ಇದನ್ನ ಹಾಗೆ ನಾವ್ ಇಟ್ಕೊಂಡಾಗ ಸರಿಯಾಗಿ ನಿಲ್ಲೋದಿಲ್ಲ ಅಲ್ವಾ, ಅದಕ್ಕೋಸ್ಕರನೇ ನಾವ್ ಈ ತರ ರೆಡಿ ಮಾಡಿ ತಗೊಂಡಾಗ ಈಸಿಯಾಗಿ ನಾವ್ ಇದ್ರಲ್ಲಿ ಮೊಬೈಲ್ನ ಇಟ್ಕೋಬಹುದು. ನೋಡಿ, ಸ್ವಲ್ಪನೂ ಬೀಳೋದಿಲ್ಲ, ಹೇಗ್ ಬೇಕಾದ್ರೂ ನಾವು ಮೂವ್ ಮಾಡ್ಕೋಬಹುದು. ತುಂಬಾನೇ ಈಸಿಯಾಗಿ ಒಂದ್ ರೂಪಾಯಿ ಕೂಡ ಖರ್ಚಿಲ್ದೇನೆ ಬಿಸಾಕು ಅಂತ ಟ್ಯಾಬ್ಲೆಟ್ ಶೀಟ್ ಕವರಿಂದ ಮಾಡಿರುವಂತ ಈ ಮೊಬೈಲ್ ಸ್ಟ್ಯಾಂಡು ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಟ್ರೈ ಮಾಡಿ ನೋಡಿ. ಅಷ್ಟೇ ಅಲ್ಲದೆ ಚಾನಲ್ಗೆ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ಹೂವು ಬಗ್ಗೆ ಸ್ವಲ್ಪ ಜನಕ್ಕಷ್ಟೇ ಗೊತ್ತಿರುತ್ತೆ, ತುಂಬಾ ಜನಕ್ಕೆ ಗೊತ್ತಿರೋದಿಲ್ಲ. ನೋಡಿ, ಇದನ್ನ ಇಂಗ್ಲಿಷ್ ನಲ್ಲಿ ಬಟರ್ಫ್ಲೈ ಪೀ ಫ್ಲವರ್ ಅಥವಾ ಕನ್ನಡದಲ್ಲಿ ಶಂಖಪುಷ್ಪ ಅಂತ ಕರೀತಾರೆ. ಇದನ್ನ ಪೂಜೆಗಷ್ಟೇ ಅಲ್ಲದೆ ಆಯುರ್ವೇದಿಕ್ ಮೆಡಿಸಿನ್ ಅಲ್ಲಿ ಹೆಚ್ಚಾಗಿ ಬಳಸ್ತಾರೆ. ಈ ತರ ಇರುವಂತ ಈ ಶಂಖಪುಷ್ಪನ ನಾವು ಪ್ರತಿದಿನ ಬಳಸೋದ್ರಿಂದ ತುಂಬಾನೇ ಬೇಗ ನಾವು ವೆಯ್ಟ್ ಲಾಸ್ ನ ಮಾಡ್ಕೋಬಹುದು. ತುಂಬಾ ದಿನಗಳಿಂದ ಏನೇ ಮಾಡಿದ್ರು ವೆಯ್ಟ್ ಲಾಸ್ ಆಗ್ತಿಲ್ಲ ಅನ್ನೋರು ಈ ಹರ್ಬಲ್ ಟೀನ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಆದಷ್ಟು ಬೇಗನೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೋಡಿ, ಒಂದ್ ಗ್ಲಾಸ್ ನಲ್ಲಿ ಐದಾರು ಶಂಖಪುಷ್ಪ ಹೂಗಳನ್ನ ಹಾಕಿಟ್ಕೊಂಡು ಅದರಲ್ಲಿ ಚೆನ್ನಾಗಿ ಕಾಯಿಸಿರುವಂತ ಬಿಸಿನೀರನ್ನ ಹಾಕೋಣ. ಹಾಕಿಟ್ಕೊಂಡು ಒಂದ್ ಪ್ಲೇಟ್ನ ಕ್ಲೋಸ್ ಮಾಡಿ ಒಂದ್ ಎರಡ್ ನಿಮಿಷ ಬಿಟ್ಟು ನೋಡಿದ್ರೆ ಹರ್ಬಲ್ ಟೀ ರೆಡಿ ಆಗಿರುತ್ತೆ. ನೋಡಿ, ಹೂವಿನಲ್ಲಿರುವಂತ ಬ್ಲೂ ಕಲರ್ ಎಲ್ಲಾನು ನೀರಲ್ಲಿ ಸೇರ್ಕೊಂಡ್ಬಿಟ್ಟಿರುತ್ತೆ. ಇದನ್ನ ಕುಡಿಯೋದ್ರಿಂದ ವೆಯ್ಟ್ ಲಾಸ್ ಅಷ್ಟೇ ಅಲ್ದೇನೆ ನಮ್ಮ ನೆನಪಿನ ಶಕ್ತಿನ ಹೆಚ್ಚುತ್ತೆ. ಅಷ್ಟೇ ಅಲ್ದೇನೆ ಡಯಾಬಿಟಿಕ್ ಪೇಷಂಟ್ಗೆ ಶುಗರ್ನ ಕಂಟ್ರೋಲ್ ಇಡುತ್ತೆ. ಇದಲ್ದೇನೆ ನಮ್ಮ ಸ್ಕಿನ್ಗಾಗ್ಲಿ ಅಥವಾ ಹೇರ್ಗಾಗ್ಲಿ ತುಂಬಾನೇ ಒಳ್ಳೆ ಇಂಪ್ರೂವ್ಮೆಂಟ್ ಇರುತ್ತೆ. ನೋಡಿ, ಹಳೇದಾಗಿರುವಂತ ಒಂದು ಪಿಲ್ಲೋ ಕವರ್ನ ತಗೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಹ್ಯಾಂಗರ್ನ ಕೂಡ ತಗೊಂಡಿದ್ದೀನಿ. ಇವೆರಡನ್ನೂ ಒಟ್ಟಿಗೆ ಬಳಸೋದ್ರಿಂದ ಮೂರ್ ತರ ಯೂಸಸ್ ಇದೆ. ಅದೇನು ಅನ್ನೋ ನೋಡೋಣ.
ಮೊದಲು ಈ ಪಿಲ್ಲೋ ಕವರ್ ಮೇಲ್ಗಡೆ, ಅಂದರೆ ನಾವು ಪಿಲ್ಲೋನೆಲ್ಲ ಹಾಕೋತೀವಲ್ವಾ, ಅದ್ರ ಮೇಲ್ಗಡೆ ಜಾಗದಲ್ಲಿ ನೋಡಿ ಮಧ್ಯಕ್ಕೆ ಇದನ್ನು ಫೋಲ್ಡ್ ಮಾಡಿಕೊಂಡು ಈ ಜಾಗದಲ್ಲಿ ನಾವು ಚಿಕ್ಕದಾಗಿ ಒಂದು ಹೋಲ್ಸ್ ಹಾಕೋಣ. ನೋಡಿ, ಇದನ್ನ ಟ್ರಯಾಂಗಲ್ ಶೇಪ್ಗೆ ಫೋಲ್ಡ್ ಮಾಡಿಕೊಂಡು ಕತ್ರಿಯಿಂದ ಕಟ್ ಮಾಡ್ಕೊಂಡಾಗ ಈಸಿಯಾಗಿ ಹೋಲ್ಸ್ ಹಾಕೋಬಹುದು. ಇದರಲ್ಲಿ ಇವಾಗ ನಾವು ಹ್ಯಾಂಗರ್ನ ಇಟ್ಕೊಳ್ಳೋಣ. ನೋಡಿ, ನಾನು ಹ್ಯಾಂಗರ್ನ ಇಟ್ಟು ತೋರಿಸ್ತಾ ಇದೀನಿ. ಇಟ್ಕೊಂಡಾಗ ಈ ರೀತಿನೇ ಇರುತ್ತೆ. ಈ ತರ ರೆಡಿ ಮಾಡಿ ಇಟ್ಕೊಂಡಿರುವಂತ ಹ್ಯಾಂಗರ್ನಲ್ಲಿ ನಾವು ಸೀರೆಗಳನ್ನ ಇಟ್ಕೋಬಹುದು. ಅಂದ್ರೆ ನಮ್ಮ ಹತ್ರ ಎಕ್ಸ್ಟ್ರಾ ಇರುವಂತ ಸೀರೆಗಳನ್ನ ಬೀರುನಲ್ಲಿ ಜಾಗ ಇಲ್ಲದೆ ಇದ್ದಾಗ ಈ ರೀತಿ ನಾವು ಹ್ಯಾಂಗರ್ನಲ್ಲಿ ಹಾಕಿಟ್ಟು ಹೊರಗಡೆನೆ ಇಟ್ಕೋಬಹುದು. ಈ ತರ ನಾವು ಇಟ್ಕೊಳ್ಳೋದ್ರಿಂದ ಸ್ವಲ್ಪನೂ ಧೂಳು ಅನ್ನೋದು ಹಿಡಿಯೋದಿಲ್ಲ. ಅಷ್ಟೇ ಅಲ್ಲದೆ ನೋಡಿ, ನಾವು ಯಾವಾಗಾದ್ರೂ ಫಂಕ್ಷನ್ಗೆ ಅಂತ ರೆಡಿ ಆಗ್ಬೇಕಾದಾಗ ಒಂದೆರಡು ದಿನಕ್ಕೆ ಮೊದಲೇ ನಾವು ಅದಕ್ಕೆ ಬೇಕಾಗಿರುವಂತ ಸೀರೆಗಳನ್ನೆಲ್ಲ ಎತ್ತಿಟ್ಕೊಂಡಿರ್ತೀವಲ್ವಾ, ಅವಾಗ ನಾವು ಸೀರೆನಲ್ಲಿ ಇನ್ಸ್ಕರ್ಟು ಹಾಗೆ ಬ್ಲೌಸ್ನ ಇಟ್ಕೊಂಡು ಮೊದಲು ನಾವು ಅದನ್ನ ಹ್ಯಾಂಗರ್ನಲ್ಲಿ ಹಾಕಿಟ್ಕೊಂಡು ಆಮೇಲೆ ನೋಡಿ ಪಿಲ್ಲೋ ಕವರ್ನಲ್ಲಿ ಹಾಕಿಟ್ಕೋಬೇಕು. ಈ ತರ ನಾವು ಯೂಸ್ ಮಾಡೋದ್ರಿಂದ ಸೀರೆನ ನಾವು ಟಕ್ಕಂತ ತೆಗೆದು ಯೂಸ್ ಮಾಡ್ಕೋಬಹುದು. ಅಷ್ಟೇ ಅಲ್ಲದೆ ಈ ತರ ನಾವು ಸೀರೆ ಇಟ್ಟಿರೋದ್ರಿಂದ ಸ್ವಲ್ಪನೂ ಧೂಳು ಅನ್ನೋದು ಹಿಡಿಯೋದಿಲ್ಲ. ನೋಡಿ, ಇದೇ ತರನೇ ಇನ್ನೊಂದು ಪಿಲ್ಲೋ ಕವರ್ ಹಾಗೂ ಹ್ಯಾಂಗರ್ ಇದ್ರೆ ಅದನ್ನು ನಾವು ಈ ರೀತಿ ರೆಡಿ ಮಾಡಿಟ್ಕೊಂಡು ಇದನ್ನ ನಾವು ಬಾತ್ರೂಮ್ನಲ್ಲೋ ಅಥವಾ ಬೆಡ್ರೂಮ್ನಲ್ಲೋ ಈ ರೀತಿ ಹಾಕಿಟ್ಕೊಂಡಾಗ ಇದ್ರಲ್ಲಿ ನಾವು ಒಗಿಬೇಕಾಗಿರುವಂತ ಬಟ್ಟೆಗಳನ್ನ ಈಸಿಯಾಗಿ ಹಾಕಿಟ್ಕೋಬಹುದು. ಈ ತರ ನಾವು ಇದನ್ನ ಇಟ್ಕೊಳ್ಳೋದ್ರಿಂದ ಮನೆಯಲ್ಲಿ ಒಗಿಬೇಕಾಗಿರುವಂತ ಬಟ್ಟೆಗಳನ್ನ ಎಲ್ಲಂದ್ರೆ ಅಲ್ಲಿ ಹಾಕಿಡೋದಕ್ಕೆ ಬದಲಾಗಿ ಇದೊಂದರಲ್ಲೇ ಹಾಕಿಟ್ಟು ನೀಟಾಗಿ ತೆಗೆದು ಒಗೆಯೋದಕ್ಕೆ ಯೂಸ್ ಮಾಡ್ಕೋಬಹುದು. ಇನ್ನು ಇದನ್ನ ಮೂರನೇದಾಗಿ ಯಾವ ತರ ಯೂಸ್ ಮಾಡ್ಕೊಳ್ಳೋ ಅಂತ ನೋಡೋಣ. ನೋಡಿ, ಇದನ್ನ ನಾನು ರಿವರ್ಸ್ ಮಾಡಿ ಇಟ್ಕೋತಾ ಇದೀನಿ. ಈ ರೀತಿ ಇಟ್ಕೊಂಡಾದ್ಮೇಲೆ ಕೆಳಗಡೆಯಿಂದ ನಾವು ಮೇಲ್ಗಡೆಗೆ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿದ್ಮೇಲೆ ನೋಡಿ, ಇದನ್ನ ಸೈಡಲ್ಲಿ ನಾವು ಸ್ಟಿಚ್ ಹಾಕೋಬೇಕು. ಈ ಕಡೆ ಆ ಕಡೆ ಮತ್ತೆ ಮಧ್ಯೆಯಲ್ಲಿ ಸ್ಟಿಚ್ ಹಾಕೋಬೇಕು. ಅಥವಾ ಕೈಯಿಂದ ಹೊಲಿಗೆನಾದ್ರೂ ಹಾಕೋಬೋದು, ಇಲ್ಲ ಅಂದ್ರೆ ಸ್ಟಾಪ್ಲರ್ ಪಿನ್ನಿಂದ ಪಿನ್ ಕೂಡ ಮಾಡ್ಕೋಬೋದು, ನಮ್ಮ ಇಷ್ಟನೇ. ನಾನು ಸ್ವಲ್ಪ ಸ್ಟ್ರಾಂಗ್ ಆಗಿರೋದಕ್ಕೋಸ್ಕರ ಕೈಯಿಂದನೇ ಹೊಲಿಗೆ ಹಾಕೋತಾ ಇದೀನಿ. ನೋಡಿ, ಪೂರ್ತಿಯಾಗಿ ಹೊಲಿಗೆ ಹಾಕೊಂಡಾದ್ಮೇಲೆ ನೋಡೋದಕ್ಕೆ ಹೀಗೆ ಇರುತ್ತೆ. ಇದರಲ್ಲಿ ಈ ತರ ಎರಡು ಪಾಕೆಟ್ ಇರುತ್ತೆ. ಇದನ್ನ ಇವಾಗ ಎಲ್ಲಿ ಬಳಸ್ಕೋತೀವಿ ಅಂದ್ರೆ, ನಾನು ಇದನ್ನ ಮಂಚದ ಪಕ್ಕದಲ್ಲಿ ಇಟ್ಕೋತಾ ಇದೀನಿ. ಅಂದ್ರೆ ನಾವು ಯೂಸ್ ಮಾಡುವಂತ ಹಾಸಿಗೆ ಕೆಳಗಡೆ ಇದನ್ನ ಇಟ್ಕೋಬೇಕು. ನೋಡಿ, ನಾವು ರೆಡಿ ಮಾಡ್ಕೊಂಡಿರುವಂತ ದಿಮ್ ಕವರ್ನ ಹಾಗೆ ಇಟ್ಕೊಂಡಾಗ ಬಿದ್ದೋಗುತ್ತೆ. ಅದಕ್ಕೋಸ್ಕರ ನೋಡಿ ಅದರಲ್ಲಿ ಹ್ಯಾಂಗರ್ನ ಹಾಕಿ ಈ ರೀತಿ ಇಟ್ಕೊಂಡಾಗ ಒಂದು ಗ್ರಿಪ್ ಸಿಗುತ್ತೆ. ಅವಾಗ ಇದರಲ್ಲಿ ಎಷ್ಟೇ ಭಾರವಾಗಿರುವಂತ ವಸ್ತುಗಳು ಇಟ್ರು ಆದಷ್ಟು ಬೇಗ ಜಾರಿ ಬಿದ್ದೋಗೋದಿಲ್ಲ. ಈ ತರ ಇಟ್ಕೊಂಡಾದ್ಮೇಲೆ ಇದ್ರಲ್ಲಿ ನಾವು ನೈಟ್ ಟೈಮಲ್ಲಿ ಓದುವಂತ ಬುಕ್ಕು ಹಾಗೆ ಸ್ಪೆಕ್ಸು, ಇದ್ರ ಜೊತೆಗೆ ವಾಟರ್ ಬಾಟಲ್, ಹಾಗೆ ರೂಮ್ ನಲ್ಲಿ ಎ ಸಿ ಇತ್ತು ಅಥವಾ ಟಿವಿ ಇತ್ತು ಅಂದಾಗ ಅದ್ರ ರಿಮೋಟ್ ಕೂಡ ನಾವು ಇದ್ರಲ್ಲಿ ಇಟ್ಕೋಬಹುದು. ಇನ್ನು ಬೇಕಾಗಿರುವಂತ ಥಿಂಗ್ಸ್ ಕೂಡ ಇಟ್ಕೋಬಹುದು. ತುಂಬಾನೇ ಯೂಸ್ ಆಗಿರುವಂತ ಟಿಪ್ಸ್ ಇದು. ನಿಮ್ಮ ಹತ್ರನೂ ಹಳೆ ಪಿಲ್ಲೋ ಕವರ್ ಇದ್ರೆ ಈ ಮೂರ್ ಐಡಿಯಾದಲ್ಲಿ ಯಾವ್ದನ್ನ ಯೂಸ್ ಮಾಡ್ತೀರಾ ಅನ್ನೋದು ಕಮೆಂಟ್ ಸೆಕ್ಷನ್ ತಿಳಿಸಿ. ನೋಡಿ, ಸ್ವಲ್ಪ ತಿಕ್ಕಾಗಿರುವಂತ ಪ್ಲಾಸ್ಟಿಕ್ ಕವರ್ನ ತಗೊಂಡಿನಿ. ಈ ಕವರ್ನ ಹದ್ನಾಲ್ಕು ಇಂಚು ಅಗಲಕ್ಕೆ ಹಾಗೂ ಹತ್ತು ಇಂಚು ಉದ್ದಕ್ಕೆ ಕಟ್ ಮಾಡಿ ತಗೋತಾ ಇದೀನಿ. ಈ ತರ ಪೂರ್ತಿಯಾಗಿ ಕಟ್ ಮಾಡ್ಕೊಂಡಾದ್ಮೇಲೆ ಎರಡು ಶೀಟ್ ಇರುವಂತ ಪ್ಲಾಸ್ಟಿಕ್ ಕವರ್ ಸಿಗುತ್ತೆ. ಇದರಲ್ಲಿ ಇವಾಗ ಒಂದನ್ನ ಮಾತ್ರ ಬಳಸ್ಕೊಳ್ಳೋಣ. ನೋಡಿ, ಇದ್ರ ಮೇಲ್ಗಡೆ ನಾನು ಕೊಬ್ಬರಿ ಎಣ್ಣೆನ ಹಾಕೋತಾ ಇದೀನಿ. ಬೇರೆ ಯಾವ ಎಣ್ಣೆನೂ ಯೂಸ್ ಮಾಡಬಾರ್ದು, ಕೊಬ್ಬರಿ ಎಣ್ಣೆ ಮಾತ್ರ ಯೂಸ್ ಮಾಡಬೇಕು. ನೆಕ್ಸ್ಟ್ ಇದಾದ್ಮೇಲೆ ಸ್ವಲ್ಪ ಉಪ್ಪನ್ನ ಕೂಡ ಹಾಕ್ಕೊಂಡು ಇವೆರಡನ್ನೂ ಚೆನ್ನಾಗಿ ಇದ್ರ ಮೇಲ್ಗಡೆ ಅಪ್ಲೈ ಮಾಡ್ಕೋತಾ ಇದೀನಿ.
ಇದೇ ಥರನೇ ನೋಡಿ, ಒಂದು ಸೈಡ್ ಈ ಥರ ಅಪ್ಲೈ ಮಾಡ್ಕೊಂಡಾದ್ಮೇಲೆ ಇದ್ರ ಹಿಂದ್ಗಡೆ ಕೂಡ ಅದೇ ರೀತಿಲೇ ಎಣ್ಣೆ ಮತ್ತು ಉಪ್ಪನ್ನು ಸೇರಿಸ್ಕೊಂಡು ಪೂರ್ತಿಯಾಗಿ ಅಪ್ಲೈ ಮಾಡ್ಕೊಡ್ತಾ ಇದೀನಿ. ಈ ಥರ ರೆಡಿ ಮಾಡ್ಕೊಂಡಿರುವಂಥ ಕವರ್ನ ಏನಕ್ಕೋಸ್ಕರ ಯೂಸ್ ಮಾಡ್ತೀವಿ ಅಂದರೆ, ಇದನ್ನು ಹಾಗೆ ತೊಗೊಂಡೋಗಿ ಫ್ರಿಜ್ನ ಇಟ್ಕೋತೀವಿ. ಅಂದರೆ ಫ್ರಿಡ್ಜ್ ನ ಫ್ರೀಜರಲ್ಲಿ ಇಟ್ಕೋಬೇಕಾಗುತ್ತೆ. ನೋಡಿ, ಫ್ರಿಡ್ಜ್ ನ ಫ್ರೀಜರಲ್ಲಿ ಈ ಥರ ನಮಗೆ ಬೆಟ್ಟದಂತೆ ಐಸ್ ಕಟ್ಟೆಗಳು ಸೇರ್ತಾ ಹೋಗುತ್ತೆ. ಈ ಥರ ಫ್ರೀಸರ್ನಲ್ಲಿ ಐಸ್ ಕಟ್ಟೆಗಳು ಸೇರ್ತಾ ಹೋದಷ್ಟು ಫ್ರಿಡ್ಜ್ನ ಕೆಳಭಾಗದಲ್ಲಿ ಅಷ್ಟೊಂದು ಕೂಲಿಂಗ್ ಇರೋದಿಲ್ಲ. ಇದರಿಂದ ಹೆಚ್ಚಾಗಿ ತುಂಬ ಹೊತ್ತು ಕಂಪ್ರೆಸರ್ ಅನ್ನೋದು ಆನಲ್ಲೇ ಇರುತ್ತೆ. ಅಷ್ಟೇ ಅಲ್ಲದೆ ನಾವೇನಾದರೂ ಡಿಫ್ರಾಸ್ಟ್ ಬಟನ್ನ ಪ್ರೆಸ್ ಮಾಡಿದಾಗಲೂ ಕಂಪ್ರೆಸರ್ ಅನ್ನೋದು ತುಂಬ ಹೊತ್ತು ಹೋಗ್ತಾನೆ ಇರೋದ್ರಿಂದ ಕರೆಂಟ್ ಬಿಲ್ ಅನ್ನೋದು ತುಂಬಾನೇ ಹೆಚ್ಚಾಗಿ ಬರ್ತಾ ಇರುತ್ತೆ. ಅಷ್ಟೇ ಅಲ್ಲದೆ ಇದ್ರ ಒಳಗಡೆ ಇಟ್ಟಿರುವಂತ ವಸ್ತುಗಳನ್ನ ನಾವು ಈಸಿಯಾಗಿ ಎತ್ಕೊಳ್ಳೋದಕ್ಕಾಗೋದಿಲ್ಲ. ಇದನ್ನ ನಾವು ಅವಾಯ್ಡ್ ಮಾಡೋದಕ್ಕೋಸ್ಕರ ಫ್ರಿಡ್ಜ್ನ ಒಂದ್ಸಲ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಇದರಲ್ಲಿ ಮೊದಲು ನಾವು ಉಪ್ಪು ಹಾಗೂ ಎಣ್ಣೆನ ಚೆನ್ನಾಗಿ ಈ ಥರ ಅಪ್ಲೈ ಮಾಡ್ಕೊಂಡಾದ್ಮೇಲೆ ಇದ್ರಲ್ಲಿ ಇವಾಗ ನಾವು ಕಟ್ ಮಾಡ್ಕೊಂಡಿರುವಂತ ಪ್ಲಾಸ್ಟಿಕ್ ಕವರ್ನ ಇಟ್ಕೊಳ್ಳೋಣ. ಕೈಯಿಂದನೇ ಈ ರೀತಿ ನಾವು ಫ್ರೀಸರ್ ಫುಲ್ ಆಗಿ ಅಪ್ಲೈ ಮಾಡ್ಕೊಡ್ಬೇಕಾಗುತ್ತೆ. ಈ ಪ್ಲಾಸ್ಟಿಕ್ ಕವರ್ನ ಹಿಂದೆ ಮುಂದೆ ಎರಡು ಕಡೆನೂ ಆಲ್ರೆಡಿ ನಾವು ಉಪ್ಪು ಹಾಗೂ ಎಣ್ಣೆನ ಅಪ್ಲೈ ಮಾಡಿ ತಗೊಂಡಿದೀವಿ. ಇದರಿಂದ ಫ್ರೀಸರ್ ನಲ್ಲಿ ಐಸ್ ಅನ್ನೋದು ಮತ್ತೆ ಮತ್ತೆ ಫಾರ್ಮ್ ಆಗೋದಿಲ್ಲ. ಅಕಸ್ಮಾತ್ ಫಾರ್ಮ್ ಆದ್ರೂ ಅದು ನಿಲ್ಲೋದಿಲ್ಲ. ಉಪ್ಪು ಹಾಗೂ ಎಣ್ಣೆ ಹಚ್ಚಿರೋದ್ರಿಂದ ಜಾರಿ ಅದು ಹೊರಗಡೆ ಬಂದ್ಬಿಡುತ್ತೆ. ಇದರಿಂದ ಕರೆಂಟ್ ಬಿಲ್ನ ನಾವು ತುಂಬಾನೇ ಉಳಿತಾಯ ಮಾಡ್ಬೋದು. ಅಷ್ಟೇ ಅಲ್ಲದೆ ಒಳಗಡೆ ಇಟ್ಟಿರುವಂಥ ವಸ್ತುಗಳನ್ನ ನಾವು ಈಸಿಯಾಗಿ ತೆಗೆದು ಕೂಡ ಯೂಸ್ ಮಾಡ್ಕೋಬೋದು. ಖಂಡಿತವಾಗ್ಲೂ ತುಂಬಾನೇ ಯೂಸ್ ಆಗುವಂಥ ಟಿಪ್ಸ್ ಇದು, ಮರಿದೇನೆ ಟ್ರೈ ಮಾಡಿ ನೋಡಿ. ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಸಹ ಯೂಸ್ ಆಗುತ್ತೆ. ನೋಡಿ, ಮನೆಯಲ್ಲೇ ಸಾಂಬಾರ್ ಪುಡಿ, ಧನಿಯಾ ಪುಡಿ ಅಥವಾ ಕೆಲವೊಂದು ಪುಡಿಗಳನ್ನ ಮಾಡ್ಕೋಬೇಕಾದಾಗ ಬಿಸಿಲಿಗಿಟ್ಟು ಚೆನ್ನಾಗಿ ಒಣಗಿಸ್ಕೊಂಡು ಆಮೇಲೆ ಅದನ್ನ ಪುಡಿ ಮಾಡ್ಕೊಂಡಾಗ ಪುಡಿ ಅನ್ನೋದು ಹೆಚ್ಚು ದಿನಗಳ ಕಾಲ ಹುಳ ಹಿಡಿದೇನೆ ಹಾಗೆ ಫ್ರೆಶ್ ಆಗಿರುತ್ತೆ. ಆದ್ರೆ ಮಳೆಗಾಲದಲ್ಲಿ ಮಾಡ್ಕೋಬೇಕಾದಾಗ ಬಿಸಿಲಿಲ್ದೇ ಇರೋಂಥ ಕಾರಣದಿಂದ ಇದನ್ನ ನಾವು ಬಾಣಲೆಗೆ ಹಾಕಿ ಚೆನ್ನಾಗಿ ಹುರ್ಕೊಂಡು ಆಮೇಲೆ ಇದನ್ನ ಪುಡಿ ಮಾಡಕ್ ಕೊಡೋದ್ರಿಂದ ಪುಡಿ ಅನ್ನೋದು ತುಂಬಾ ದಿನಗಳ ಕಾಲ ಹುಳ ಹಿಡದೆ ಹಾಗೆ ಇರುತ್ತೆ. ಇದ್ರ ಜೊತೆಗೇನೆ ಹೆಚ್ಚಿನ ಪುಡಿ ಅನ್ನೋದು ಒದಗ್ ಬರುತ್ತೆ. ನೋಡಿ, ನಮ್ಗೆ ಧನಿಯಾ ಪುಡಿ ಮಾತ್ರ ಬೇಕು ಅಂದಾಗ ಇದನ್ನ ಬೀಸ್ಬೇಕಾದಾಗ ಒಂದೆರಡು ಚಕ್ಕೆ ಪೀಸ್ ಹಾಕಿ ನಾವು ಬೀಸ್ಕೊಂಡಾಗ ಇದ್ರ ಫ್ಲೇವರ್ ಅನ್ನೋದು ತುಂಬಾನೇ ಚೆನ್ನಾಗಿರುತ್ತೆ. ನೀವು ಸಹ ಟ್ರೈ ಮಾಡಿ ನೋಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಟಿಪ್ಸ್ ಎಲ್ಲ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಯಾವ ಟಿಪ್ ಇಷ್ಟ ಆಯಿತು ಅಂತ ಮರೀದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಇದೇ ಥರ ಇನ್ನೊಂದು ಯೂಸ್ಫುಲ್ ಆಗಿರೋ ವಿಡಿಯೋದಲ್ಲಿ ಮೀಟ್ ಮಾಡೋಣ. Take care, bye.